Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ವೀರ ಕನ್ನಡಿಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತಿನ ವೀರ ಕನ್ನಡಿಗ ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಈ ಅತಿಥಿ ಬಗ್ಗೆ ಹೇಳಬೇಕು ಅನ್ನೋದಾದ್ರೆ, ಮೂಲತಃ ಕೃಷಿಕ ಕುಟುಂಬದಲ್ಲಿ ಜನಿಸಿದ ಇವರು ರೈತರಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಸರ್ಕಾರಿ ಸೇವೆ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮಂತಾವು ತೊಡಗಿಸಿಕೊಂಡಿರುವ ಇವರು ತಮ್ಮೂರಿನಲ್ಲಿ ಸುತ್ತಮುತ್ತ ಜನರಿಗೆ ಬೇಕಾಗಿರುವಂತಹ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಆಗಿದ್ದಾರೆ. ಹೌದು, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ನೋಂದಾಯಿತ ಗ್ರಾಹಕ ಸೇವಾ ಅಧಿಕಾರಿಯಾಗಿರುವಂತಹ ಡಾಕ್ಟರ್ ರಾಜೂ ಗಸ್ತಿ ಅವರಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್ ರಾಜೂ ಗಸ್ತಿ ಗ್ರಾಹಕ ಸೇವಾ ಅಧಿಕಾರಿ ಮತ್ತು ಸಮಾಜ ಸೇವಕರು. ಮೂಲತಃ ಚಿಕ್ಕೋಡಿ ಜಿಲ್ಲೆ ಮಾಂಜರಿ ಗ್ರಾಮದವರಾದ ಇವರು ಗ್ರಾಹಕ ಸೇವಾ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಸವಂತ ಹಾಗೂ ರೇಖಾ ದಂಪತಿ ಮಗ ರಾಜೂ ಗಸ್ತಿ ನಾಲ್ಕು ವರ್ಷಗಳಿಂದ ಗ್ರಾಹಕ ಸೇವಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದು ಸಮಾಜ ಸೇವೆಯಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ರೈತರ ಶ್ರೇಯೋಭಿವೃದ್ಧಿಗೆ ಶ್ರಮ ಹಾಕುತ್ತಿದ್ದಾರೆ. ಹಾಗೆ ಕೊರೋನಾ ಸಂದರ್ಭದಲ್ಲಿ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಅನಾಥರಿಗೆ ವಸತಿ ಜೊತೆ ಶಿಕ್ಷಣ ಒದಗಿಸಿದ ಪುಣ್ಯಾತ್ಮರು. ಇವರಿಗೆ Zee Kannada News Veera Kannadiga Award ನೀಡಲು ನಮಗೆ ಹೆಮ್ಮೆಯಾಗುತ್ತಿದೆ.
ತುಂಬ ಖುಷಿಯಾಗಿದೆ ಆಗ್ತದೆ. ಈ Zee News ಹಾಗೂ Zee Kannada ತಂಡಕ್ಕೆ ನಾನು ತುಂಬ ಧನ್ಯವಾದವನ್ನು ಹೇಳ್ತಿದ್ದೆ. ಇದೇ ಥರ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರನ್ನು ಗುರುತಿಸಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮುಂದಿನ ಸಲ ಮಾಡಬೇಕಂತ ಹೇಳ್ಕೊಳ್ತೀನಿ.
ನೀವು ಮೂಲತಃ ಕೃಷಿಕ ಕುಟುಂಬದಿಂದ ಬಂದವರು, ಅವರ ಕಷ್ಟ ನಷ್ಟಗಳನ್ನು ಅರಿತವರು ರೈತರು ಅಂದಾಗ.
ಹೌದು ಹೌದು.
ಸೊ ಇವತ್ತು ಕಳೆದ ನಾಲ್ಕು ವರ್ಷಗಳಿಂದ ಸಾಮಾಜಿಕ ಕಾರ್ಯ, ಒಂದು ಸರ್ಕಾರದ ಜವಾಬ್ದಾರಿಯನ್ನು ತಗೊಂಡು ಇವತ್ತು ಅವರಿಗೆ ನೆರವಾಗಿ ನಿಂತ್ಕೊಂಡಿದ್ದೀರಿ, ಅವ್ರಿಗೆ ಬೇಕಾದಂತಹ ಸಹಾಯವನ್ನ ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ ಖಂಡಿತವಾಗ್ಲೂ ಏನಾದ್ರೂ ಒಂದು ಪ್ರೇರಣೆ ಅನ್ನೋದು ಇದ್ದೇ ಇರುತ್ತೆ. ಏನ್ ಇನ್ಸ್ಪೈರ್ ಆಯ್ತು ನಿಮ್ಮ ಬದುಕಲ್ಲಿ ಅಂತ?
ಏನಿಲ್ಲ ಮೇಡಮ್, ನಾವು ಹುಡ್ತಾ ರೈತನ ಕಷ್ಟ ಏನು ಅನ್ನೋದು ನಾವು ಕಣ್ಣಾರೆ ನೋಡಿದ್ದೀವಿ. ಅಂದರೆ ನಮ್ಮ ತಾತ ಆಗಿರ್ಬೋದು, ಏನಂದರೆ ಈ ದೇಶದ ಬೆನ್ನೆಲುಬಾಗಿ ರೈತನಿದ್ದಾನೆ.
ಹೌದು ಹೌದು,
ರೈತಗೆ ಸಪೋರ್ಟ್ ಮಾಡಿದರೆ ನಮ್ಮ ದೇಶನೇ ಉದ್ಧಾರ ಆಗುತ್ತೆ ಅನ್ನೋದು ಒಂದು ಅನಿಸಿಕೆ ಇದೆ, ಆಯಿತಾ. ಮತ್ತು ಮೊದಲಾಗಿ ನಮ್ಮ ತಾತ ಅವರು ಕಷ್ಟಪಟ್ಟಿದ್ದು, ಒಂದು ಚೀಲ ಜೋಳ ಬೆಳಿಬೇಕಾದ್ರೆ ಅದ್ರಿಂದ ಅದ್ರ ಹಿಂದೆ ಇರ್ತಂಥ ಪರಿಶ್ರಮ ಆತು. ಮತ್ತು ಅದು ಬೆಳಿಬೇಕಾದ್ರೆ ನೀರಿನ ವ್ಯವಸ್ಥೆ, ಅಂದರೆ ಎಲ್ಲ ಕಡೆ ಬರಗಾಲ ಅದು ಇದು ಇರುತ್ತೆ. ಆ ಕಾರಣದಿಂದ ಆ ರೈತನ ಕಷ್ಟ ಏನಿದೆ ಅದನ್ನು ಅರಿವು ಮಾಡಿಕೊಂಡು ನಾನು ಏನಿದೆ ಎಜುಕೇಷನ್ ಪಡೆದ್ಬಿಟ್ಟು ಈ ಒಂದು ರೈತರಿಗೆ ನೆರವಾಗಬೇಕೆಂದು ನಾನು ಈ ಥರ ಒಂದು ಡ್ರೀಮ್ ಇಟ್ಕೊಂಡು ನಾನು ಈ ಜಾಬ್ನ ಆಯಿತು.
ಆ ಗುರಿ ಬೆನ್ನತ್ತಿದ್ರೆ ಇವತ್ತು ಸಕ್ರಿಯವಾಗಿ ನೀವು ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಖಂಡಿತವಾಗ್ಲು ನಿಮ್ಮ ಬಾಲ್ಯ ಬದುಕು ಹೇಗಿತ್ತು, ಹೇಗೆ ವಿದ್ಯಾಭ್ಯಾಸ ಮಾಡಿದ್ರಿ, ಹೇಗೆ ನಿಮ್ಮ ಬದುಕನ್ನು ನೀವು ಕಟ್ಕೊಂಡ್ರಿ ಅಂತ?
ಮೇಡಮ್, ನಾವು ಮೂಲತಃ ಹುಟ್ಟಿದ್ದು ಬಾ ಬೆಲ್ಗಾಂ ಜಿಲ್ಲೆ ಮಾಂಜ್ರಿ ಊರಲ್ಲಿ, ಚಿಕ್ಕೋಡಿ ತಾಲೂಕು. ಅಲ್ಲಿ ಏನಾಯ್ತಂದರೆ ನನ್ನ date of birth one one ninety two, ಇವಾಗ ಮೂವತ್ತೆರಡು ವರ್ಷ ನಮಗೆ. ನಾನು ಟೆಂತನ್ನು K L E engineering tenth K L E ನಿಪಾಣಿಯಲ್ಲಿ ಪೂರ್ಣಗೊಳಿಸಿ ಕೋನಾರ್ಕ್ ಇನ್ಸ್ಟಿಟ್ಯೂಟಲ್ಲಿ ಇಂಜಿನಿಯರಿಂಗ್ ಇ ಎನ್ ಸಿ ಮಾಡಿದ್ದೀನಿ, ಬಿ ಇ.
ಇಮಿಡಿಯೇಟ್ ಆಗಿ ನೀವು ಜಾಬನ್ನು ಜಾಯ್ನ್ ಆದ್ರ ಅಥವಾ ಸರ್ಕಾರದ ಉದ್ಯೋಗವನ್ನೇ ನಾನು ಪಡ್ಕೊಳ್ಬೇಕು ಈ ಥರದ್ದು ಏನಾದರೂ ಇತ್ತಾ? ಅಲ್ಲೇನಾದ್ರೂ ಹೋರಾಟಗಳು, ಸ್ಟ್ರಗಲ್ಸ್ ಇತ್ತಾ ಹೇಗೆ ಅಂತ?
ಇಲ್ಲ ಮ್ಯಾಮ್, ಏನಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ಜೀವನದಲ್ಲಿ ಒಂದು ಗುರಿ ಆದಂತ ಇರುತ್ತೆ. ನನಗೇನು ಗುರಿ ಇತ್ತಂದರೆ ಯಾವುದೋ ಒಂದು ಸರ್ಕಾರಿ ಹುದ್ದೆಯಲ್ಲಿ ಸೇರಬೇಕು ಅನ್ನೋದು ಗುರಿ ಇತ್ತು. ಆ ನಂತರ ಬರ್ಬರ್ತಾ ಸಮಾಜದಲ್ಲಿ ಶಿಕ್ಷಣಕ್ಕೆ ಮಹತ್ವ ಕೊಡಬೇಕನ್ನೋದು ತಲೆ ನಮ್ಮ ಮೈಂಡಲ್ಲಿ ಬಂತು. ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು, ಕೃಷಿ ಕೃಷಿ ನಮ್ಮದು ಉನ್ನತ ಸ್ಥಾನಕ್ಕೆ ಬೆಳಿಬೇಕು, ಹತ್ತು ನೂರಾರು ರೈತರಿಗೆ ಅನುಕೂಲ ಆಗಬೇಕು ನಮ್ಮಿಂದ. ಇವಾಗ ನಮ್ಮ ಅನ್ನ ಕೊಡೋ ದೇವ್ರಂದರೆ ರೈತ, ರೈತನೇ ನಮಗೆ ದೇವರು ಅಂದಂಗೆ. ಯಾಕಂದರೆ ಅನ್ನ ಕೊಡ್ತಾನೆ ಅವನು, ಒಂದು ತುತ್ತು ಅನ್ನ ಕೊಡ್ತಾನೆ. ಅದಕ್ಕೆ ಅವನಿಗೋಸ್ಕರ ಏನಾರ ನನ್ನಿಂದ ಆಗಬೇಕು, ನಾನು ಈ ಜೀವನದಲ್ಲಿ ಬ ಮನುಷ್ಯನಾಗಿ ಹುಟ್ಟಿದ್ದೀನಿ ಅಂದರೆ ನನ್ನ ಋಣ ತೀರಿಸ್ಬೇಕಂದ್ರೆ ರೈತರಿಗೆ ಒಂದು ಸೇವೆ ಮಾಡಿ ಸೇ ತೀರಿಸ್ಬೇಕಂದು ಅಂದ್ಕೊಂಡು ನಾನು ಈ ಗುರಿಯನ್ನು, ಡ್ರೀಮನ್ನು ಇಟ್ಕೊಂಡಿದ್ದೆ.
ಸರ್ಕಾರಿ ಜಾಬ್ಗೆ ನೀವೇನಾದ್ರೂ ಸೇರಿದ್ರೆ ಅದಕ್ಕೂ ಬಿಫೋರ್ ನೀವೇನಾದ್ರೂ ಬೇರೆ ಕೆಲಸಗಳನ್ನು ತೊಡಗಿಸ್ಕೊಂಡು ಆ ನಂತರ ಇಲ್ಲಿಗೆ ಬಂದಿದ್ದ ಹೇಗೆ?
ಹಾಂ, ಮಾಡಿದ್ದೀನಿ ಮೇಡಮ್. ನೋಡಿ, ನಾನು ನಾಳೆ ನಮ್ಮ ತಂದೆ ತಾಯಿ ಒಂದು ಮಾತಿತ್ತು, ನನ್ನ ಮಗ ಕಲಿತು ಏನಾದರೂ ಚಟಕ್ಕೆ ಬಲಿಯಾಗಿ ವೇಸ್ಟ್ ಆದ ಹೋಗಬಾರ್ದು, ನಾಳೆ ನಾನು ಕಲಿತು ಒಂದು ಹುದ್ದೆಯಲ್ಲಿ ಸೇರಿದರೆ ಸರಿ, ಸೇರಲಿಲ್ಲ ಅಂದ್ರೆ ಅವ್ರು ಮಾಡಿರೋ ಕಷ್ಟ ದುಡ್ಡು ವೇಸ್ಟ್ ಆಗಬಾರ್ದು ಅಂತ ನಾನು ರಜೆ ಆದ ದಿನಗಳಲ್ಲಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡಿದ್ದೀನಿ. ಮತ್ತು ಬಸ್ ಸ್ಟಾಪಲ್ಲಿ ಇದನ್ನು ಮಾರೋದು, ನಮ್ಮ ಲಯ ಅದು ಇದು ಎಲ್ಲ ಥರ ಕೆಲವೊಂದು ರಜೆ ದಿನಗಳಲ್ಲಿ ಅವು ಕೆಲಸ ಮಾಡಿದ್ದೀನಿ. ಐಸ್ ಕ್ರೀಮ್ ಮಾರೋದಾಗಲಿ ಈ ಥರ ಎಲ್ಲ ಕೆಲ ಕಷ್ಟವನ್ನು ದಿನ ಒಳ್ಳೆ ಕೆಟ್ಟ ದಿನ ನೋಡಿಬಿಟ್ಟೇ ಈ ಸ್ಥಾನಕ್ಕೆ ಬಂದಿದ್ದೀನಿ.
ಅಂದ್ರೆ ಬಾಲ್ಯದಲ್ಲಿ ಬದುಕನ್ನು ಕಟ್ಕೊಳ್ಬೇಕಾದ್ರೆ ಏನು ಸುಭಿಕ್ಷವಾದ ಜೀವನ ಏನಿರ್ಲಿಲ್ಲ, ಕಷ್ಟದ ಜೀವನ ಅರ್ತಿದ್ದೀರಿ ನೀವು ಹಂಗಾದ್ರೆ.
ಹಾಂ, ಅಂದರೆ ಮೇಡಮ್ ಹೆಂಗಿದೆ ಇವಾಗ ತಂದೆ ತಾಯಿ ಲಕ್ಷಾನ್ ಗಂಟ್ಲಿ ಡೊನೇಷನ್ ಕೊಟ್ಬಿಟ್ಟು ಮತ್ತು ತನ್ನ ಮಕ್ಕಳನ್ನ ಸ್ಕೂಲಿಗೆ ತನ್ನ ಮಕ್ಕಳಿಗೆ ಸ್ಕೂಲಲ್ಲಿ ಹಾಕಿರ್ತಾರೆ. ಅವರು ಏನು ಮಾಡ್ತಾರೆ, ಒಬ್ಬರು ಫ್ರೆಂಡ್ಶಿಪ್ ಮಾಡಿಬಿಟ್ಟು ಕೆಟ್ಟ ಚಟಕ್ಕೆ ಬಲಿ ಆಗ್ತಾರೆ. ಅವಾಗ ಕಲಿ ಅವ್ರು ಕಲಿತು ಒಂದು ಸ್ಥಾನಕ್ಕೆ ಹೋದರೆ ಒಂದು ತಂದೆ ತಾಯಿಗೂ ಬೆಲೆ ಇರುತ್ತೆ.
ನಿಜ,
ಹಾಂ, ಅದನ್ನು ಬಿ ಹೊರತುಪಡಿಸಿ ಏನಾದರೂ ಚ ಚಟಕ್ಕೆ ಬಲಿ ಆಗಿಬಿಟ್ಟು, ಹಾಂ ಎಲ್ಲರೂ ನೋಡಿ, ಎಲ್ಲರಿಗೂ ಸರ್ಕಾರ ಗೌರ್ಮೆಂಟ್ ನೌಕರಿ ಕೊಡ್ಲಿಕ್ಕೆ ಆಗಲ್ಲ.
ಖಂಡಿತ,
ಎಲ್ಲರ ಡ್ರೀಮ್ನು ಗೌರ್ಮೆಂಟ್ ಹುದ್ದೆ ತೊಗೋಬೇಕನ್ನೋದೇನು ಇರಲ್ಲ, ಆಯಿತಾ, ನಿಯಮನೂ ಇಲ್ಲ.
ನಿಯಮನೂ ಇಲ್ಲ.
ನಾವು ಯಾವುದೇ ಯಾವುದೇ ಒಂದು ಹುದ್ದೆಯಲ್ಲಿ ಇರ್ಬೋದು, ಯಾವುದೇ ಬಿಸ್ನೆಸ್ಸಲ್ಲಿ ಇರ್ಬೋದು, ಆದರೆ ನನ್ನ ಮಗ ಏನಾದರೂ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ನನ್ನ ಮನಸ್ಸಲ್ಲಿತ್ತು. ನನ್ನ ತಂದೆ ತಾಯಿ ಇವತ್ತಿಲ್ಲ ನಾಳೆ ಅನ್ಬಾರ್ದು ನನಗೆ, ನಾವು ಇಷ್ಟು ದುಡ್ಡು ಹಾಕಿದ್ವಿ, ನಮ್ಮ ಮಗ ಎಲ್ಲೋ ವೇಸ್ಟ್ ಹೋದ, ಅದು ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಕೆಲಸ ಮಾಡಿಬಿಟ್ಟು ನಾನು ಓನ್ ಕಷ್ಟದಿಂದ ಓನ್ ದುಡ್ದು ಬಿಟ್ಟೇನೆ ನಾನು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿರೋದು.
ಖಂಡಿತ.
ನೀವು ಒಬ್ಬರೇ ಮಗನ ಅಥವಾ ಕುಟುಂಬದಲ್ಲಿ ಎಷ್ಟು ಮಂದಿ ಇದ್ದಾರೆ?
ಇಲ್ಲ, ನಮ್ಮ ಮತ್ತೊಬ್ಬ ತಮ್ಮ ಇದ್ದಾನೆ, ತಮ್ಮ ಇದ್ದಾನೆ.
ಹ್ಮ್ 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 ಖಂಡಿತವಾಗ್ಲು. ನೀವು ಉದ್ಯೋಗ ಅಂತ ಆರಂಭ ಮಾಡ್ತೀರಿ, ಅದರಲ್ಲೂ ಕೂಡ ನೋಂದಾಯಿತ ಸರ್ಕಾರದ ಉದ್ಯೋಗವನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಿ. ಸಂಸ್ಥೆ ಬಗ್ಗೆ ತಿಳಿಸ್ಕೊಡ್ಬೋದಾ, ಯಾವ ರೀತಿ ಅದು ಕಾರ್ಯನಿರ್ವಹಿ?
ಇದು ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಮೇಡಮ್ ಒಡಿಶಾ ಭುವನೇಶ್ವರ ಎಂಬಲ್ಲಿ ಹುಟ್ಟುಕೊಂಡ ಸ ಸಂಸ್ಥೆ ಇದು. ಅದರಲ್ಲಿ ಗ್ರಾಹಕರ ಒಳಿತಿಗಾಗಿ, ಈ ಭೂಮಿ ಮೇಲೆ ಪ್ರತಿಯೊಬ್ಬ ಹುಟ್ಟಿದಂಥ ವ್ಯಕ್ತಿ ಗ್ರಾಹಕನೇ.
ಹೌದು.
ಗ್ರಾಹಕರಿಗೆ ಮೋಸವಾಗಬಾರ್ದಂತೂ ಅಂದರೆ ಇದ್ರ ಮೇ ಮೊದಲು ಉದ್ದೇಶ ಇರೋದು ಬಿಲ್ಲಿಂಗಲ್ಲಿ ಜಾಸ್ತಿ ಮಾಡ್ತಾರೆ ಅಥವಾ ವೇಸ್ಟ್ ಪ್ರಾಡಕ್ಟ್ ಡೇಟ್ ಬಾರ್ ಆಗಿರುತ್ತೆ, ಗ್ರಾಹಕರಿಗೆ ಮೋಸ ಆಗತ್ತೆ. ಇವಾಗ ಉದಾಹರಣೆಗೆ ಒಂದು ಹಾಲು ಪ್ಯಾಕೆಟ್ ಇರುತ್ತೆ, ಅದು ಎಮ್ ಆರ್ ಪಿ ಇರುತ್ತೆ ಹದಿನೈದು ಇಪ್ಪತ್ತು ಸಮಥಿಂಗ್ ಇರುತ್ತೆ. ಅದನ್ನೇನು ಫ್ರಿಜಲ್ಲಿ ಇಟ್ಟಿದ್ದೀವಿ ಅಂತ ಒಂದು ಚಾರ್ಜೇಬಲ್ ತಗೋತಾರೆ, ಪ್ಲಸ್ ಜಾಸ್ತಿ ದುಡ್ಡು ಹಾಕಿ ಲೋಕ್ ಜನರಿಗೆ ಮೋಸ ಮೋಸ ಹೋಗು ಜನರಿಗೆ ನ್ಯಾಯ ಕೊಡಿಸೋ ಕೆಲಸವನ್ನು ಗ್ರಾಹಕರ ಸೇವಾ ಆಯೋಗ ಮಾಡುತ್ತೆ.
ಹ್ಮ್ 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 ಈ ಒಂದು ಸಂಸ್ಥೆ ಹಿಂಗೆ ಕೆಲಸ ಮಾಡತ್ತೆ, ಇದರಿಂದ ಗ್ರಾಹಕರಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಜಾಗೃತಿ ಜನಸಾಮಾನ್ಯರಲ್ಲಿ ಇದೆಯಾ? ಇದ್ರ ಬಗ್ಗೆ ಏನಾದ್ರು ಮಾಹಿತಿ?
ಇದೆ ಮೇಡಮ್. ಮೇಡಮ್ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲೇ ಗ್ರಾಹಕ ಜಾಗೋ ಜಾಗೋ ಗ್ರಾಹಕ ಜಾಗೋ ಅನ್ನೋ ಶ್ಲೋಕ ಇದೆ. ಅದು ನಾವು ಮೊದಲು ರೇಡಿಯೋದಲ್ಲಿ ಕೇಳ್ತಿದ್ವಿ, ದೂರವಾಣಿ ಇದರಲ್ಲಿ ಆಕಾಶವಾಣಿ ಕೇಂದ್ರದಲ್ಲಿ ಜಾಗೋ ಗ್ರಾಹಕ ಜಾಗೋ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಟಿ ವಿಯಲ್ಲೂ ಕೂಡ ಬರ್ತಿರ್ತದೆ.
ಹೌದು.
ಹಾಂ, ಆವಾಗಿಂದ ಇದು ಅವೇರ್ನೆಸ್ ಕಾರ್ಯಕ್ರಮ ಇದೆ.
ಹ್ಮ್ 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 ರೈಟ್. ಇನ್ನು ಸರ್ಕಾರಿ ಉದ್ಯೋಗಿಯಾಗಿ ರೈತರ ಬಾಳಿಗೆ ಬೆಳಕಾಗಿ ಹಲವಾರು ಕೆಲಸಗಳನ್ನು ನೀವು ಮಾಡ್ಕೊಂಡು ಬಂದಿದ್ದೀರಿ. ವಿಶೇಷವಾಗಿ ಕೃಷಿ ಕುಟುಂಬದಲ್ಲಿ ಹುಟ್ಟಿದ್ರಿಂದಾಗಿ ರೈತರ ಕಷ್ಟ ನಷ್ಟಗಳು ನಿಮ್ಗೆ ಗೊತ್ತು. ಯಾವ ರೀತಿ ಸಹಾಯಕ್ಕೆ ನಿಂತ್ಕೊಂಡ್ರಿ? ಒಂದು ನಾಲ್ಕು ಉದಾಹರಣೆಗಳನ್ನು ತಿಳಿಸ್ಬೋದಾ ಅಂತ.
ಇದು ಮೇಡಮ್ ಮೊದಲು ನಾವು ಗ್ರಾಹಕರಿಗೆ ಒಳಿತು ಮಾಡ್ಬೇಕಂತ ಯೋಚನೆ ಮಾಡಿಕೊಂಡು ಈ ಸಂಘಟನೆಯಲ್ಲಿ ಎಕ್ಸಾಮ್ ಇರುತ್ತೆ. ಇದು ಇದು ಭುವನೇಶ್ವರಲ್ಲಿ ಎಕ್ಸಾಮ್ ನಡೀತದೆ ಒಡಿಸ್ಸಲ್ಲಿ.
ಹ್ಮ್ ಹ್ಮ್ ಓಕೆ ಹಾ ಹಾ
ಸುಮಾರು ಒಂದು ಲಕ್ಷ ದೀಡ್ ಲಕ್ಷ ಸ್ಟೂಡೆಂಟ್ಗಳು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು.
ಹ್ಮ್
ಅದ್ರ ಕರ್ನಾಟಕದಿಂದ ನಾನು ಆಯ್ಕೆ ಆದೆ.
ಹ್ಮ್ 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 ಹ್ಮ್
ನಾನು ಫಸ್ಟು ಜನರಲ್ ಸೆಕ್ರೆಟರಿಯಾಗಿ ವರ್ಕ್ ಮಾಡಿದೆ.
ಹ್ಮ್
ಅದರಲ್ಲಿ ಸ್ವಲ್ಪ ನಾವು ಸಮಾಜಕ್ಕೆ ಸೇವೆ ಸಲ್ಲಿಸುವಾಗ ಕೆಲವೊಂದಿಷ್ಟು ನಾವು ಇನ್ನೊಬ್ರಿಗೆ ಒಳ್ಳೆ ಮಾಡ್ತಿದ್ದೀವಿ ಅಂದ್ರೆ ಹೆಂಗೆ ಮಾಡ್ತಾನೆ ಒಂದು ಜನರಿಗೆ ಕ್ವಶನ್ನು ಇರುತ್ತೆ.
ನಿಜ,
ಒಬ್ರಿಗೆ ಒಳ್ಳೇದಾಗ್ತಿದೆ ಅಂದರೆ ಒಬ್ಬರಿಂದ ಒಳ್ಳೇದಾಗ್ತಿದೆ ಅಂದ್ರೆ ಕಾಲು ಎಳೆಯೋ ಜನನೂ ಇರ್ತಾರೆ.
ಖಂಡಿತ.
ಆವಾಗ ಏನಾಯಿತು, ನಮ್ಮ ಲೈಫಲ್ಲಿ ಕಾಲು ಹೇಳ್ತಾ ಆಯಿತು. ಒಂದು ಎರಡು ವರ್ಷ ನೌಕರಿ ಮಾಡಿ ಜನರಲ್ ಸೆಕ್ರೆಟರಿ ಮಾಡಿದ ತಕ್ಷಣ ಕಾಲು ಹೇಳ್ತಾ ಇತ್ತು.
ಹ್ಮ್ ಹ್ಮ್
ಕೆಲವೊಬ್ರು ಆಗುಲ್ದವ್ರು ನಮ್ಮ ಮೇಲೆ ಹಾಗೆ ಹಿಂಗೆ ಅಂತ ಅಪವಾದನೆ ಮಾಡಿದರು.
ಹ್ಮ್
ಆ ನಂತರ ಅದ್ರ ಮೆಟ್ ಬಿತ್ತು ನಾನು ಸೆಂಟ್ರಲ್ಗೆ ರೆಫರ್ ಮಾಡಿಬಿಟ್ಟು ಮತ್ತೆ ಅಲ್ಲಿ ಮುಂದೆ ನಾನು ಪ್ರಮೋಷನ್ ಆಯಿತು ಕ ಇದನ್ನಂತ ಕರ್ನಾಟಕ ಪ್ರೆಸಿಡೆಂಟ್ ಅಂತ.
ಹ್ಮ್ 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 ರೈಟ್. ರೈತರಿಗೆ ನೀವು ಯಾವ ರೀತಿ ಸಹಾಯಕವಾಗಿ ನಿಂತ್ಕೊಂಡ್ರಿ ಅಂತೇಳಿ, ಈಗ ಟ್ರ್ಯಾಕ್ಟರ್ ಒದಗಿಸಿರೋದು, ಸಾವಯವ ಗೊಬ್ಬರ ಇರ್ಬೋದು, ಈಗ ಅದ್ರ ಬಗ್ಗೆ ತಿಳಿಸ್.
ಹಾಂ, ನಿಂತ್ಕೊಂಡ್ರೆ ಓಕೆ ಓಕೆ. ಹಾಂ, ಅದು ಮೇಡಮ್ ಮೊದಲು ಗ್ರಾಹಕರ ಒಳಿತಿಗಾಗಿ ಈ ಎಲ್ಲ ಯೋಜನೆಗಳಿದ್ವಿ, ನ್ಯಾಯ ಕೊಡಿಸೋದು.
ಹ್ಮ್ ಹ್ಮ್ ಹ್ಮ್
ಅವಾಗ ಸೆಂಟ್ರಲ್ ಫೌಂಡರ್ ಆಗಿದ್ದಂಥ ನಿರ್ಮಲ್ ಚೌಧರಿ ಅಂತ ಇದ್ದಾರೆ, ಅವ್ರಿಗೆ ನಾನು ಮೀಟಿಂಗಲ್ಲಿ ಹೋಗಿಬಿಟ್ಟು ದೆಹಲಿಯಲ್ಲಿ ಅವ್ರಿಗೆ ಹೇಳಿದೆ, ನಮ್ಮ ಕರ್ನಾಟಕ ಇದೆ ರೈತ ಅವಲಂಬಿತ ರಾಜ್ಯ ಇದು, ರೈತರಿಗೆ ಅನುಕೂಲ ಆಗಬೇಕು, ರೈತರಿಗೋಸ್ಕರ ಏನಾದರೂ ಸ್ವಲ್ಪ ಅನುದಾನ ಒದಗಿಸಿ ಕೊಡಬೇಕು ನೀವು ಸೆಂಟ್ರಲಿಂದ ಅಂತ ನಾನು ಕೇಳ್ಕೊಂಡೆ.
ಹ್ಮ್ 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 ಹ್ಮ್
ಅದ್ರಾಗೆ ಅವ್ರು ಕ ಡಿಸ್ಕಸ್ ಮಾಡಿಬಿಟ್ಟು ಸೆಂಟ್ರಲ್ ಜೊತೆ ಮಾತಾಡಿಬಿಟ್ಟು ಬಾಡಿ ಮೀಟಿಂಗಲ್ಲಿ ಪಾಸ್ ಮಾಡಿಬಿಟ್ಟು ರೈತರಿಗೆ ಒಳಿತಾಗಲಿ ಎಂದು ಕೃಷಿ ವಿಕಾಸ್ ಯೋಜನೆ ಎಂದು ಅಡಿ ಅಂತ ಒಂದು ನಿರ್ಮಿತ ಮಾಡಿದರು ಯೋಜನೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಅಡಿಯಲ್ಲಿ ಏನಿದೆ, ರೈತರು ಉಳ್ಬೇಕಾದ್ರೆ ಟ್ರ್ಯಾಕ್ಟರ್ ಬೇಕು ಮೇಲಾಗಿ.
ಹ್ಮ್ ಹೌದು.
ಯಾಕಂದ್ರೆ ರೈತ ದುಡಿಯೋದು ಹತ್ತು ಸಾವಿರ, ಅದರ ಬಾಡಿಗೆ ಅದು ಇದು ಅದೇ ಏಳೆಂಟು ಸಾವಿರ ಹೋಗುತ್ತೆ.
ಹ್ಮ್. ಹ್ಮ್.
ಅದರಲ್ಲಿ ಅವ್ನು ದುಡಿಬೇಕೆಷ್ಟು, ಅವಂಗ ಲಾಭ ಆಗ್ಬೇಕೆಷ್ಟು ಇದು. ಹಾ, ಅದಕ್ಕೆ ಬಡ ಕುಟುಂಬದ ಬಡ ರೈತರಿಗೆ ಅಂತ ಕಿಸಾನ್ ಯೋಜನೆ ಅಂತ ಒಂದು ಯೋಜನೆಯನ್ನು ರೆಡಿ ಮಾಡ್ಲಿಕ್ಕೆ ನಾನು ಸ್ವಲ್ಪ ಅವ್ರಿಗೆ ಮನವಿ ಮಾಡಿದೆ.
ಕರೆಕ್ಟ್ ಕರೆಕ್ಟ್. ಹ್ಮ್. ಹ್ಮ್.
ಆ ಪ್ರಕಾರ ಸ ನ್ಯಾಷನಲ್ದವ್ರು ಏನಿದ್ದಾರೆ, ಸೆಂಟ್ರಲ್ದವರು, ಅವ್ರು ಆ ಯೋಜನೆಯನ್ನೇ ಒಂದ್ ಎರಡು ವರ್ಷ ಗುದ್ದಿಡಿದ ಇದನ್ನ ಮಾಡಿದ್ದೀನಿ ಮೇಡಮ್, ಕಷ್ಟಪಟ್ಟಿದ್ದೀನಿ ಈ ಯೋಜನೆಯಲ್ಲಿ, ಯೋಜನೆಗೋಸ್ಕರ.
ಹ್ಮ್ ಹ್ಮ್ ಹ್ಮ್. ಅಪ್ರೂವಲ್ ಅಷ್ಟು ಸುಲಭವಾಗಿ ಸಿಗ್ಲಿಲ್ಲ.
ಹಾ ಹಾ ಅಪ್ರೂವಲ್ ಸುಲಭವಾಗಿ ಸಿಗೋದಿಲ್ಲ.
ಹಾ.
ಎರಡು ವರ್ಷ ನಾನು ಪ್ರತಿದಿನ ಪ್ರತಿ ಒಂದು ಮಂತ್ ತಿಂಗಳಿಗೆ ಎರಡು ತಿಂಗಳಿಗೆ ಹೋಗ್ಬಿಟ್ಟು ಅವ್ರಿಗೆ ಅರ್ಜಿ ಸಲ್ಲಿಸಿ ಸಲ್ಲಿಸಿ ಒಂದು ಯೋಜನೆ ಒಂದು ಲೆಕ್ಕಕ್ಕೆ ತಂದ್ಬಿಟ್ಟು ಆನಂತರ ರೈತರಿಗೆ ಅನುಕೂಲ ಆಗಲಿ ಅಂತ ಟ್ರ್ಯಾಕ್ಟರ್ ಯೋಜನೆ, ಕೃಷಿ ವಿಕಾಸ್, ಹಾ ಅದ್ರ ಮಾಡ್ ಏನಂತ
ಹ್ಮ್. ಹ್ಮ್. ಹಾ, ಹೆಂಗ್ ಹೆಂಗ್ ಕೆಲಸ ಮಾಡತ್ತಂದ್ರೆ ಹೇಗ್ ಕೆಲಸ ಮಾಡೋದು ಈಗ ರೈತ ಒಬ್ಬ ರೈತಂಗ್ ಟ್ರ್ಯಾಕ್ಟರ್ ಬೇಕಂದ್ರೆ?
ಹಾ ಅಂದ್ರೆ ಒಂದು ಟ್ರ್ಯಾಕ್ಟರ್ ತಗೋಬೇಕಂದ್ರೆ ಸುಮಾರು ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಿ ರೈತನಿಗೆ ಬೇಕು.
ಹ್ಮ್. ಹ್ಮ್.
ಹಾ ಆ ಥರದ ಸಾಮಗ್ರಿಗಳು ತಗೋಬೇಕಂದ್ರೆ ಎರಡು ಲಕ್ಷ ಮೂರು ಲಕ್ಷ ಹಿಂಗೆ ಒಟ್ಟಿಗೆ ಸೇರಿದ್ರೆ ಅದು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ತನಕ ಹೋಗುತ್ತೆ.
ಓಕೆ. ಹಾ.
ಸಾಮಾನ್ಯ ರೈತರಿಗೆ ತಗೊಲಿಕ್ಕೆ ಅದು ಆಗೋದಿಲ್ಲ. ಯಾಕಂದ್ರೆ ಅವ್ರದ್ದು ಇವಾಗಿನ ದಿನದಲ್ಲಿ ಏನಿದೆ ಅಂದ್ರೆ ದುಡಿದು ತಿನ್ನೋದೇನೆ ಜಾಸ್ತಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಹಾಗಾಗಿ ನಾನು ಸೆಂಟ್ರಲ್ ಅವ್ರ ಜೊತೆ ಮಾಡಿದೆ ಫೋರ್ಟಿ ಸಿಕ್ಸ್ಟಿ ಅಂದ್ರೆ ನೀವು ಅನ್ನು ಫೋರ್ಟಿ ಪರ್ಸೆಂಟ್ ಕೃಷಿ ವಿಕಾಸ್ ಯೋಜನೆಗೆ ತುಂಬಿದ್ರೆ ಅವರು ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿ ಹಾಕಿ ಕೊಡ್ತಾರೆ.
ಹ್ಮ್. ಹ್ಮ್. ಓಕೆ. ಹಾ ಹಾ.
ಫೋರ್ಟಿ ಸಿಕ್ಸ್ಟಿ ಅಂದ್ರೆ ನಲ್ವತ್ತು ಪರ್ಸೆಂಟ್ ನೀವು ಅಮೌಂಟ್ ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಮೌಂಟ್ ಕಟ್ಟಿದಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಅದಕ್ಕೆ ಕೃಷಿ ವಿಕಾಸ್ ಯೋಜನೆಯನ್ನು ಕೊಡುತ್ತೆ ಕ್ಲಬ್ ನಮ್ದು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಹಾಂ
ರೈಟ್. ಅಂದಾಜು ಎಷ್ಟು ರೈತರು ಇದರ ಫಲಾನುಭವಿಗಳಿದ್ದಾರೆ ನೀವು ಇದನ್ನ ಅನುಷ್ಠಾನಕ್ಕೆ ತಂದ ನಂತರ?
ಹಾಂ ಇವಾಗ ಮೇಡಮ್ ಕರ್ನಾಟಕದಲ್ಲಿ ನನ್ನ ಕೈಯಿಂದ ಕೊಟ್ಟಿರೋದಂದ್ರೆ ಒಂದೂರ ಹದಿನಾಲ್ಕು ಟ್ರ್ಯಾಕ್ಟರ್ ಮೇಡಮ್.
ಅದ್ಭುತ ಅದ್ಭುತ ಅದ್ಭುತ.
ನೂರ ಹದಿನಾಲ್ಕು ನೂರ ಹದಿನಾಲ್ಕು ಟ್ರ್ಯಾಕ್ಟರ್.
ಹಾ.
ಅದರಂತ ಇದಕ್ಕಿಂತ ಮೊದಲು ನೀರಿನ ಸೌಕರ್ಯ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಕಾಲ ಕಾಲಕ್ಕೆ ಮಳೆ ಆಗಲ್ಲ, ಕಾಲ ಕಾಲಕ್ಕೆ ಮಳೆ ಆಗಲಿದ ಕಾರಣ ರೈತರ ಭೂಮಿ ಬರಡಾಗತ್ತೆ, ಬೆಳೆ ಬರಲ್ಲ, ಹಂಗೆ ಹೆಂಗೆ ಆದ ಕಾರಣ ಅದಕ್ಕೋಸ್ಕರನೂ ಏನೈತಿ ಬೋರ್ವೆಲ್ ವ್ಯವಸ್ಥೆನೂ ಮಾಡಿದ್ದೀವಿ.
ಹೌದು. ಹ್ಮ್. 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 ಹ್ಮ್ ಹ್ಮ್.
ಸುಮಾರು ಹದಿನಾರು ನೂರ ಮೂವತ್ತೆಂಟು ಬೋರ್ವೆಲ್ ನಾನು ಹಾಕ್ಸಿದ್ದೀನಿ ಈ ಸೀಸನಲ್ಲಿ.
ಓಕೆ ಓಕೆ.
ಹಾಂ
ಅಂದ್ರೆ ಇದು ಸರ್ಕಾರದ ವತಿಯಿಂದನಾ ಅಥವಾ ನೀವು ಫಾರ್ಟಿ ಸಿಕ್ಸ್ಟಿ ಹೇಳಿದ್ರಲ್ಲ ಆ ಆಯಾಮದಲ್ಲೇ ರೈತರು ಇದಕ್ಕೆ ಇನ್ವೆಸ್ಟ್ ಮಾಡಿ?
ಹಾಂ ಅದೇ ಆಯಾಮದಲ್ಲಿ ಅದೇ ಆಯಾಮದಲ್ಲಿ ಹಾಂ ಆಯಾಮದಲ್ಲಿ ಅದೇ ಇದರಲ್ಲಿ ಫೋರ್ಟಿ ಸಿಕ್ಸ್ಟಿ ಅಂದರೆ ಏನಿರುತ್ತೆ, ಒಂದು ಬೋರ್ವೆಲ್ ಹಾಕಿ ನೀವು ಟಿ ಕಂಬ ಟಿ ಸಿ ಅದ ಕೊಡಬೇಕಾದ್ರೆ ಒಂದು ಎಂಟು ಲಕ್ಷ ಖರ್ಚು ಬರುತ್ತೆ.
ಹಾ, ಹೇಗೆ ಹೇಗೆ ಅದನ್ನ ಸ್ವಲ್ಪ ತಿಳಿಸ್. ಹಾ. ಹ್ಮ್. ಹ್ಮ್.
ಅದು ರೈತ ಕೈಯಿಂದ ಆಗದೇ ಇರೋ ವಿಷಯ.
ನಿಜ.
ಹಾಂ ಅದಕ್ಕೋಸ್ಕರ ಏನಿದೆ, ಅದೇನೋ ಇಂತಿಷ್ಟು ಅಮೌಂಟ್ ಅಂತ ಇರತ್ತೆ, ಅದನ್ನು ಕೊಟ್ಬಿಟ್ಟು ಅದರ ನಂತರ ಏನಿದೆ ಉಳ್ಕಾದ ಅಮೌಂಟು ಬೋರ್ವೆಲ್ದವ್ರಿಗೆ ಕೊಟ್ಬಿಟ್ಟು ಇದು ಈ ಥರ ಫೈಲ್ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್. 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 ಖಂಡಿತ. ಅಂದ್ರೆ ಅದೊಂಥರ ಶಾಶ್ವತ ಪರಿಹಾರ ಇದ್ದಂಗೆ.
ಹ್ಞೂ ಶಾಶ್ವತ ಪರಿಹಾರ.
ಈಗ ಟ್ರ್ಯಾಕ್ಟರ್ ಒಂದ್ಸತಿ.
ಮತ್ತು ವಿಶೇಷವಾಗಿ ಅಂದ್ರೆ ಮೇಡಮ್, ನಾವು ಎಷ್ಟು ಬೋರ್ ಹಾಕಿದ್ದೇವೆ, ಯಾವುದು ನೀರಿಲ್ಲದೆ ವೇಸ್ಟೇ ಹೋಗಿಲ್ಲ.
ಹಾ. ಹಾ.
ಅದು ತಾಯಿ ಭುವನೇಶ್ವರ ತಾಯಿ ಆಗಲಿ, ಕನ್ನಡ ಮಾತೆ ಆಗಲಿ, ಈ ಭೂಮಿನ ಆಶೀರ್ವಾದ ಅಂತ ತಿಳ್ತೀನಿ.
ಅದ್ಭುತ. ಹ್ಮ್. ಹಾ.
ನನ್ನ ಜೀವನದಲ್ಲಿ ನಾನು ಹಾಕಿರುವಂಥ ಬೋರ್ವೆಲ್ ಯಾವುದೂ ವೇಸ್ಟ್ ಹೋಗಿಲ್ಲ.
ಖಂಡಿತ. ಸೂಪರ್, ಅದ್ಭುತ ಅದ್ಭುತ. ಇನ್ನು ಕೃಷಿಕರು ಅಂದಾಗ ಸಹಜವಾಗಿ ಇವತ್ತು ಕೂಡ ಒತ್ತಡದ ಜೀವನ ಶೈಲಿಯು ಅಥವಾ ಎಂದೂ ಲಾಭ ಕಾಣದವರು ಈ ಸತಿ ಆದ್ರೂ ಲಾಭ ಕಾಣಲಿ ಅಂತ ಹೇಳಿ ಆ, ರಾಸಾಯನಿಕಗಳ ಮೊರೆ ಹೋಗ್ತಾರೆ. ಸಾವಯವ ಕೃಷಿ ಈಗ ಮತ್ತೊಮ್ಮೆ ಬೂಮ್ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಹಾಗಾಗಿ ಜಾಗೃತಿ ಮೂಡಿಸುವಂಥದ್ದು, ಸಾವಯವ ಗೊಬ್ಬರವನ್ನ ರೈತರಿಗೆ ಒದಗಿಸೋದು, ಈ ನಿಟ್ಟಿನಲ್ಲಿ ನೀವು ಯಾವ ರೀತಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀರಿ ಅಂತ?
ಮೇಡಮ್, ಇವಾಗ ಸ್ಟಾ ನೆಕ್ಸ್ಟ್ ಬರುವ ಮುಂಬರುವ ದಿನಗಳಲ್ಲಿ ಮತ್ತೊಂದೆರಡು ಯೋಜನೆಯನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಅರ್ಜಿ ಮಾಡಿದ್ದೀನಿ, ಮನವಿಯನ್ನು ಕೊಟ್ಟಿದ್ದೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇನಂದ್ರೆ ರಾಸಾಯನಿಕ ಗೊಬ್ಬರ ಬಿಟ್ಟು ಸಾವಯವ ಗೊಬ್ಬರವನ್ನು ಬಳಸಬೇಕು.
ಹ್ಮ್.
ನಮ್ಮ ಕನ್ಸ್ಯೂಮರ್ ಸಿ ಆರ್ ವತಿಯಿಂದ ಏನ್ ಕೊಡಕ್ಕಾಗತ್ತೆ ರೈತರಿಗೆ, ಎಷ್ಟು ಅಲ್ಲ ಎಲ್ಲ ಅಂತೂ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಹಂತ ಹಂತವಾಗಿ ಡಿಸ್ಟಿಕ್ ವೈಸ್ ಹಂತ ಹಂತವಾಗಿ ಸುಧಾರಣೆ ಮಾಡಬೇಕು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸಾವಯವ ಗೊಬ್ಬರವನ್ನು ನಮ್ಮ ಇದೇ ಸ್ಕೀಮಲ್ಲಿ ಕೊಡ್ಬೇಕನ್ನೋದು ಒಂದು ಮನವಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅವರು ಒಂದು ಹಸು ಹಸು ಕರುಗಳು ಅದರದೊಂದು ಯೋಜನೆಯೊಂದು ಮತ್ತು ರ- ರಸಗೊಬ್ಬರ, ಹಾ, ರಸಗೊಬ್ಬರ ಅಂದ್ರೆ ಹತ್ತು ದ ಹತ್ತು ಹಸುವನ್ನು ನಾವೇ ಪರ್ಚೇಸ್ ಮಾಡಿಬಿಟ್ಟು ಅದನ್ನ ಕಟ್ಟಡ ಮಾಡಿ ಕೊಟ್ಬಿಟ್ಟು ಆ ಬರುವಂತ ಗೊಬ್ಬರ ಏನಿದೆ ಆ ಗೊಬ್ಬರನು ಇದು ಹೊಲಕ್ಕೆ ಭೂಮಿಗೆ ಭೂಮಿಗೆ ಯೂಸ್ ಮಾಡ್ಲಿಕ್ಕೆ ಆ ಒಂದು ಯೋಜನೆಯನ್ನು ನಾವು ಪ್ಲಾನ್ ಮಾಡಿದೀವಿ ಮೇಡಮ್.
ಹ್ಮ್. ಹ್ಮ್. ಅಂದ್ರೆ ಗೊಬ್ಬರ. ಹ್ಮ್. ಓಕೆ. ಹಾ. ಹಾ. ಹಾ, ಹಾ. ಹ್ಮ್ ಹ್ಮ್ ಹ್ಮ್. ನೀವೇ ಹಸುವನ್ನ ಖರೀದಿ ಮಾಡಿ ರೈತರಿಗೆ ಒದಗಿಸೋದು.
ಹಾ, ಒಂದು ರೈತರಿಗೆ ಹತ್ತು ಹಸುವನ್ನು ಕೊಡೋದು ಪ್ಲಾನ್ ಇದೆ.
ಓಕೆ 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 ಹಾ ಹಾ ಇದು ಆಲ್ರೆಡಿ ಚರ್ಚೆಯಲ್ಲಿ ಇದೆಯಾ ಅಥವಾ?
ಚರ್ಚೆಯಲ್ಲಿ ಇದೆ, ಮನವಿನೂ ಆಗಿದೆ ಮೇಡಮ್.
ಹ್ಮ್.
ನೀವು ಸಿ ಆರ್ ಭಾರತ್ ಅಂತ ವೆಬ್ಸೈಟ್ ಹಾಕಿದ್ರೆ ಅದು ವೆಬ್ಸೈಟ್ ಅಲ್ಲೂ ಬರುತ್ತೆ, ಗೂಗಲ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಯಾವುದೇ ತರ ಯಾವ ಯೋಜನೆ ಇದೆ, ಏನಿದೆ, ಎಷ್ಟು ಪರ್ಸೆಂಟ್ ಕಟ್ಟಬೇಕು, ಏನಾಗುತ್ತೆ, ಅದು ಪೂರ್ತಿ ಡೀಟೇಲ್ ಬೇಕಾದ್ರೆ ಸಿ ಆರ್ ಭಾರತ್ ಅಂತ ಹೊಡೆದ್ರೆ ಕನ್ಸ್ಯೂಮರ್ ರೈಟ್ಸ್ ಅಂತ ಬರುತ್ತೆ.
ಹ್ಮ್. ಹ್ಮ್.
ಅದು ಕ್ಲಿಕ್ ಮಾಡಿದ್ರೆ ಆಕ್ಟಿವ್ ರಿಪೋರ್ಟ್ಸ್ ಅಂತ ಬರುತ್ತೆ. ಆ ರಿಪೋರ್ಟ್ ಅಲ್ಲಿ ಎಲ್ಲ ಅನುದಾನವನ್ನು ಇರುತ್ತೆ.
ಹಾ. ಖಂಡಿತವಾಗ್ಲು. ನೀವು ಬೋರ್ವೆಲ್ ಬಗ್ಗೆ ಮಾತಾಡ್ತಾ ಇದ್ರಿ, ಅದ್ರ ಜೊತೆಗೆ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡ್ತಾ ಇದ್ರಿ.
ಹಾ.
ಬಹಳಷ್ಟು ಜನ ಇದರ ಫಲಾನುಭವಿಗಳಿದ್ದಾರೆ. ನೀವೇ ಉಲ್ಲೇಖ ಮಾಡಿದಾಗೆ ಬಂದ್ಬಿಟ್ಟು, ಸರ್ ನೀವು ಬಂದಿದ್ದಕ್ಕಾಯ್ತು, ನಿಮ್ಮಿಂದ ಉಪಕಾರ ಆಯ್ತು, ನಾನು ಒಂದು ಟ್ರ್ಯಾಕ್ಟರ್ ಖರೀದಿ ಮಾಡಿದೆ, ನನ್ನ ಜಮೀನಲ್ಲಿ ಒಂದು ಬೋರ್ವೆಲ್ ಇದೆ, ಈ ತರದ ಅಭಿಪ್ರಾಯಗಳನ್ನು ನಿಮ್ಮ ಹತ್ರ ವ್ಯಕ್ತಪಡಿಸಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಮೇಡಮ್, ಏನಿದೆ ಅಂದ್ರೆ ಜೀವನದಲ್ಲಿ ಈ ಮನುಷ್ಯನ ಜೀವನ ಯಾವತ್ತಾದ್ರೂ ಮಣ್ಣಾಗೆ ಹೋಗೋದು.
ಹ್ಮ್ ಹ್ಮ್
ಆದ್ರೆ ನಾವು ಇರುವಷ್ಟು ದಿನ ನಮ್ಮಿಂದ ಯಾರಿಗೆ ಅನುಕೂಲ ಆಗತ್ತೆ, ನಾವು ನಾವು ಸತ್ರನು ನಮ್ಮ ಹೆಸರು ಇರ್ಬೇಕು ಅನ್ನೋದು ನಂದು ಒಂದೇ ಉದ್ದೇಶ.
ಹ್ಮ್. ಹ್ಮ್.
ನಾನು ನೂ ನೂರು ವರ್ಷ ಬದುಕಿಗಿಂತ ಹತ್ತೇ ವರ್ಷ ಬದುಕಬೇಕು, ಜನರಿಗೆ ಬೇಕಾಗಿ ಬದುಕು ಅಂತ ಬದುಕೋ ವ್ಯಕ್ತಿ ನಾನು.
ಹ್ಮ್ ಹ್ಮ್ ಆ
ನಾನು ಬೀದಿಯಲ್ಲಿದ್ದರೂ ನಾನು ನಂಬಿದವರು ಅರಮನೆಯಲ್ಲಿ ಇರ್ಬೇಕು ಅನ್ನೋದು ಉದ್ದೇಶ ನಂದು.
ಹ್ಮ್ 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 ಹ್ಮ್.
ಇಷ್ಟು ಉದ್ದೇಶ ಇಟ್ಕೊಂಡು ಮಾಡಿದ್ದೀನಿ. ಮತ್ತು ರೈತರು ಬರ್ತಾರೆ, ಕೆಲವೊಂದು ಕಾರ್ಯಕ್ರಮ ಹೋದಲ್ಲಿ ಅವರು ಹಾಕೋತ ಅವರ ಭಾವಕರಾಗಿ ಕಣ್ಣಲ್ಲಿ ಹಾಕೋ ನೀರು, ಅದು ಆ ನೀರು ಅದು ತುಂಬಾ ಖುಷಿ ಕೊಡುತ್ತೆ ಮೇಡಮ್.
ಹೌದ್, ಹ್ಮ್.
ಯಾವ ಅವಾರ್ಡ್ಗಿಂತ, ಯಾವ ಸ್ಯಾಲ್ರಿಗಿಂತ, ಯಾವ ದುಡ್ಡಕ್ಕಿಂತ ಎಲ್ಲರಿಗಿಂತ ಮಿಗಿಲಾದದ ಆಶೀರ್ವಾದ ಅದು.
ಹ್ಮ್. ಹ್ಮ್ ಹ್ಮ್.
ಆ ಆಶೀರ್ವಾದ ನನ್ನ ಬೆನ್ನಿಂದೆ.
ಚಿಕ್ಕ ವಯಸ್ಸಲ್ಲೇ ಅಭೂತಪೂರ್ವ ಸಾಧನೆಗಳನ್ನ ಮಾಡ್ತಾ ಇದ್ದೀರಿ, ಜನರಿಗೆ ಬೇಕಾಗಿರುವಂತ ವ್ಯಕ್ತಿತ್ವ ನೀವು ರೂಪಿಸ್ಕೊಳ್ತಾ ಇದ್ದೀರಿ. ಏನ್ ಅನ್ಸುತ್ತೆ ನಿಮ್ಮ ಹೆತ್ತವರಿಗಾಗುವಂತಹ ಆನಂದ, ಅವರ ಅಭಿಪ್ರಾಯ ಯಾವ ರೀತಿ ಇದೆ ಅಂತ?
ಮೇಡಮ್, ಏನಿದೆ ಗೊತ್ತಾ, ನಾನು ಮೊದಲೇ ಸ್ಟಾರ್ಟಿಂಗ್ ಹೇಳಿದ್ದೆ, ನಮ್ಮ ಮಗ ಎಲ್ಲೋ ವೇಸ್ಟ್ ಆಗಬಾರ್ದು ಅನ್ನೋದು ಒಂದು ಉದ್ದೇಶ ಇತ್ತ.
ಹ್ಮ್. ಹ್ಮ್. ಹ್ಮ್.
ಜೀವನದಲ್ಲಿ ಏರಿಳಿತ ನೋಡಿದ್ದೀನಿ, ಆದ್ರೆ ಯಾರೋ ಹೋಗೋ ನಮ್ಮ ತಂದೆ ತಾಯಿ ಹೋಗುವಾಗ ನೋಡು ಇವ್ರ ಮಗ ಇಂಥವ ಕೆಟ್ಟವನು ಅನ್ನೋ ಒಂದು ಪದ ಬರಬಾರ್ದು ಅನ್ನೋ ಆ ಉದ್ದೇಶಕ್ಕಾಗಿ ನಾನು ಕಷ್ಟಪಟ್ಟು ಈ ಲೆವೆಲ್ ಈ ಸ್ಥಾನಕ್ಕೆ ಬಂದಿದ್ದೀನಿ.
ಹ್ಮ್. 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 ಹ್ಮ್.
ಅದಕ್ಕೆ ನಮ್ಮ ತಂದೆ ತಾಯಿ ತುಂಬಾ ಹೆಮ್ಮೆ ಇದ್ದಾರೆ ಮೇಡಮ್.
ಖಂಡಿತ. ಗ್ರಾಹಕ ಸೇವಾ ಸಂಸ್ಥೆ ಆಗಿರೋದ್ರಿಂದಾಗಿ ಇದನ್ನು ಹೊರತುಪಡಿಸಿ ನಾವು ಇಷ್ಟು ತನಕ ಕೃಷಿ ಚಟುವಟಿಕೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಬಹಳಷ್ಟು ನ್ಯೂನತೆಗಳಿದ್ದಾವೆ ಸಮಾಜದಲ್ಲಿ, ಬಹಳಷ್ಟು ಸಮಸ್ಯೆಗಳನ್ನ ರೈತರು ಎದುರಿಸ್ತಾ ಇದ್ದಾರೆ. ಯಾವ್ಯಾವ ರೀತಿಯ ದೂರುಗಳು ನಿಮ್ಮನ್ನ ತಲುಪುತ್ತೆ ಅಂತ ಹೇಳಿ?
ಅಂದ್ರೆ ಮೇಡಮ್, ನಮಗಂತೂ ನಮ್ಮಿರೋ ಯೋಜನೆಗಳ ಬಗ್ಗೆ ಅಷ್ಟೇ ಹೇಳ್ತಾ ಇದ್ದೀವಿ.
ಹ್ಮ್. ಹ್ಮ್ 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 ಹ್ಮ್
ಇನ್ನು ಮುಂಬರುವ ದಿನಗಳಲ್ಲಿ ರೈತರ ಕಷ್ಟ ಏನು, ಇವಾಗ ನೀರಿರಲ್ಲ, ಒಂದು ಕೆಲವೊಂದು ಮಳೆ ಕಾಲ ಕಾಲಕ್ಕೆ ಆಗ್ಲಿರೋದು ನೀರು ಸಮಸ್ಯೆ ಇರುತ್ತೆ.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆ ನೀರು ಸಮಸ್ಯೆಗೆ ಅದು ಬೋರ್ವೆಲ್ದ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್
ಉಳು ರೈತರಿಗೆ ಉಳಿಗೋಸ್ಕರ ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್
ಇವಾಗ ಸಾವಯವ ಗೊಬ್ಬರಗೋಸ್ಕರ ಹಸುಗಳ ಯೋಜನೆಯನ್ನು ಇದನ್ನ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಪರಸಾಗಿ ಅದರಿಂದ ಬರುವ ಗೊಬ್ಬರನು ಭೂಮಿಗೆ ಫಲವತ್ತಂತ ಆಹಾರ ಸಿಗಬೇಕಂತ ಅದನ್ನು ಮಾ ಇದನ್ನ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಇವಾಗ ನೆಕ್ಸ್ಟ್ ಯೋಜನೆ ಅಂತೂ ಯಾವುದು ನಮ್ಮ ಮೈಂಡಲ್ಲಿ ಇಲ್ಲ.
ಹ್ಮ್ ಹ್ಮ್
ರೈತರ ಅನುಭವ, ಅವ್ರು ಬಂದು ಯಾವ ಥರ ನಮಗೆ ಇದು ಕಂಪ್ಲೇಂಟ್ಸ್ ಕೊಡ್ತಾರೆ, ಇದು ನಮ್ಗೆ ತೊಂದರೆ ಇದೆ, ಅದ್ರ ಮೇಲೆ ನಾವು ಡಿಸಿಷನ್ ಸೆಂಡ್
ಹ್ಮ್ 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 ಏನಾದ್ರೂ ಸಲಹೆ ಸೂಚನೆಗಳನ್ನ ರೈತರು ಕೊಡೋದಿದ್ಯಾ? ಈ ತರ ಮಾಡಿದ್ರೆ ಸೂಕ್ತ, ನಮಗೆ ಇದು ನೀಡಿದೆ ಅಂತ ಏನಾದ್ರೂ ಹೇಳಿದ್ದಿದ್ಯಾ ಇದುವರೆಗೂ? ಸಂಪರ್ಕ ಮಾಡಿ ಮಾತುಕತೆಯನ್ನು ನಡೆಸಿ ಅವ್ರ ಬೇಡಿಕೆಗಳನ್ನ ನಿಮ್ಮ ಹತ್ರ ಡಿಸ್ಕಸ್ ಮಾಡೋದಿದ್ಯಾ?
ಇಲ್ಲ. ಬೇಡಿಕೆ ಅಂದ್ರೆ ಹೇಳ್ತಾರೆ ನಮಗೆ ನೀರಿನ ಅವಸ್ಥೆ ವ್ಯವಸ್ಥೆ ಬೇಕು ಸರ್, ಅದೊಂದು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮೇಲಾಗಿ ಹಸು ಇದನ್ನೇ ಟ್ರ್ಯಾಕ್ಟರ್ದು ಹೇಳಿದೆ, ಅದು ಅದೇ ಯೋಜನೆ ಮೇಡಮ್.
ಹ್ಮ್ ಮಠ ಹಾಗೂ ದೇವಸ್ಥಾನಗಳ ನಿರ್ಮಾಣಕ್ಕೆ ನಿಮ್ಮದೇ ಆದಂತಹ ಸೇವೆ.
ಹಾ, ಸಂಸ್ಕಾರ ಅದು, ಅದು ಸಂಸ್ಕಾರ, ಭಾರತದ ಸಂಸ್ಕಾರ ಅದು.
ಹ್ಮ್ ಸಂಸ್ಕಾರ. ಹ್ಮ್ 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 ಹ್ಮ್
ಕರ್ನಾಟಕದಲ್ಲಿ ಮಠ ಇವತ್ತು ದೇವಾಲಯ, ನಾವು ಯಾರಿಗೆ ಹೆದರ್ತೇವೋ ಗೊತ್ತಿಲ್ಲ, ಬಟ್ ದೇವ್ರಿಗೆ ಮಾತ್ರ ಹೆದರ್ತಾರೆ ಎಲ್ಲರೂ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ದೇವ್ರಿಗೆ ದೇವ್ರಿಗೆ ಮಾತ್ರ ಹೆದರ್ಬೇಕಾಗತ್ತೆ, ಆಯ್ತಾ? ಆ ಮತ್ತು ನಮ್ಮ ಸಂಸ್ಕಾರ ಬೆಳೆಸ್ಬೇಕು.
ಹ್ಮ್ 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 ಹ್ಮ್
ಅದೇ ಥರ ಶಿಕ್ಷಣಕ್ಕೂ ನಾನು ಮಾಡಿದ್ದೇನೆ ಮೇಡಮ್. ನಾವು ಹತ್ತು ಹಲವಾರು ಸ್ಕೂಲ್ಗಳಿಗೆ ಬೋರ್ವೆಲ್ಸ್ ಹಾಕಿ ಕೊಟ್ಟಿದ್ದೀನಿ, ನೀರಿನ ವ್ಯವಸ್ಥೆ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಯಾಗಿ ಸಿದ್ದಾಪುರ ಗ್ರಾಮದಲ್ಲಿ, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಸಿದ್ದಾಪುರ ಗ್ರಾಮದಲ್ಲಿ ಮುನ್ನೂರ ಇಪ್ಪತ್ತು ಹುಡುಗರು ಓದ್ತದಾವೆ ಮ್ಯಾಮ್.
ಹ್ಮ್
ಅಲ್ಲಿ ಓದ್ತಿದಾವೆ.
ಓಹೋ.
ಅಲ್ಲಿ ಅವರಿಗೆ ಸೌಳು ನೀರಿತ್ತು, ನೀರು ಕುಡ್ಲಿಕ್ಕಿಲ್ಲ.
ಹ್ಮ್
ಮಾ ಸರ್ ಸರ್ಗಳು ಟೀಚರ್ಸ್ಗಳು ಲೆಕ್ಚರ್ ಮಾಡ್ತಿದ್ರೆ ನೀರು ಕುಡಿಬೇಕಂತ ಮನೆಗೆ ಹೋದ್ರೆ ಒಂದೊಂದು ಗಂಟೆ ಎರಡೆರಡು ಅವರ್ ತನಕ ಅವ್ರು ಮನೆಗೆ ಹೋಗ್ತಿದ್ರು, ಸ್ಟೂಡೆಂಟ್ ವಾಪಸ್ ಬರ್ತಿರ್ಲಿಲ್ಲ.
ಹ್ಮ್ ಹೌದೌದು.
ಅದರಿಂದ ಅವ್ರ ಎಜುಕೇಶನ್ ಹಾಳಾಗತ್ತೆ, ಸರ್ ಏನು ಬೋಧನೆ ಮಾಡ್ತಾರಂತೂ ಅವ್ರಿಗೂ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಅದು ನೋಡ್ಬಿಟ್ಟು ನನಗೆ ಅರ್ಜಿ ಮಾಡಿದ್ರು ಅಲ್ಲಿ ಇವರು.
ಹ್ಮ್ ಹ್ಮ್ ಹ್ಮ್
ಅರ್ಜಿ ಮಾಡಿದ ತಕ್ಷಣ ಅಲ್ಲಿ ಬೋರ್ವೆಲ್ ವ್ಯವಸ್ಥೆ ನೀವು ನಾಲ್ಕು ದಿನದಲ್ಲಿ ನಾನು ಬೋರ್ವೆಲ್ ವ್ಯವಸ್ಥೆ ಮಾಡಿಕೊಟ್ಟೆ.
ಹ್ಮ್ ಹ್ಮ್
ನಾಲ್ಕು ಇಂಚ್ ನೀರಾಗಿದೆ. ಆ ಹುಡು ಆ ಸ್ಟೂಡೆಂಟ್ಗಳು, ಆ ವಿದ್ಯಾರ್ಥಿಗಳ ಆಶೀರ್ವಾದ ನನ್ನ ಮೇಲೆ ಇದೆ.
ಹ್ಮ್ ಹ್ಮ್
ಅವರು ಒಂದು ಒಳ್ಳೆ ಶುದ್ಧವಾದಂಥ ನೀರು ಕುಡಿತಾ ಇದ್ದಾರೆ. ಇದು ನೆಮ್ಮದಿ ಇದೆ ನಮ್ದು.
ಖಂಡಿತ ಅವ್ರಿಗೊಂದು ಒಳ್ಳೆ ಆರೋಗ್ಯ ಕೊಟ್ಟಿದ್ದೀರಿ ಅನ್ನೋ ತೃಪ್ತಿ ನಿಮಗಿದೆ.
ಹಾ, ಒಳ್ಳೆಗೆ ಆರೋಗ್ಯ. ಹಾ ಹಾ
ಖಂಡಿತ. ಇನ್ನು ಮಹನೀಯರ ಪುತ್ಥಳಿಯ ನಿರ್ಮಾಣ ಕಾರ್ಯದಲ್ಲಿ ಕೈ ಜೋಡಿಸಿದ್ದೀರಿ ಅಂತ ಹೇಳಿ ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಹಾ ಒಂದು ಅಂಬೇಡ್ಕರ್ ಮೂರ್ತಿಗೆ ನಾನು ಹೆಲ್ಪ್ ಮಾಡಿದ್ದೀನಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರಲಿಲ್ಲ ಅಂದರೆ ನಾವು ಏನಿರ್ತಿದ್ವಿ ಅದು ಎಲ್ಲರಿಗೂ ಗೊತ್ತಿದ್ದಿದೆ.
ಹ್ಮ್ ಹ್ಮ್
ಅವ್ರ ಮತ್ತು ಅವರಿಂದ ಒಂದು ತುತ್ತು ಅನ್ನ ತಿಂತಿದೀವಿ ನಾವು, ಅವರಿಂದ ಒಂದು ತುತ್ತು ಅನ್ನ ತಿಂತಿದೀವಿ.
ಹ್ಮ್
ಅದಕ್ಕಾಗಿ ಆ ಮೂರ್ತಿ ಮಾಡೋ ಭಾಗ್ಯ ನನಗೆ ಸಿಕ್ತಂತ ನಾನು ಹೆಮ್ಮೆ ಪಡ್ತೀನಿ. ಅದ್ರದ್ದು ಮಾಡಿದೆ. ಅದೇ ರೀತಿ ನಮ್ಮ ಮನೆ ಕಿತ್ತೂರಾಣಿ ಚೆನ್ನಮ್ಮ ಸ್ಟ್ಯಾಚು, ಅದಕ್ಕೂ ನಾನು ಸ್ವಲ್ಪ ಸಹಾಯ ಮಾಡಿದ್ದೀನಿ. ಹೇಳ್ಕೊಬೋ ವಿಷಯ ಅಲ್ಲ ಅದು ಮಾಡಿರೋದು, ಬಟ್ ಏನಿದೆ ಅಂದ್ರೆ ಒಂದು ಅವ್ರು ಮಾಡಿರೋದ್ಕಂತ ಅವ್ರು ಏನು ಹಿಂದ್ಗಡೆ ಫ್ರೀಡಮ್ ಫೈಟರ್ಸ್ ಇದ ಫೈಟರ್ಸ್ ಇದಾರೆ, ಅವರೆಲ್ಲ ಮಾಡಿರೋದು ಮರ್ತು ಹೋಗ್ಬಾರ್ದು ಜನ.
ನಿಜ ನಿಜ ನಿಜ.
ಪುತ್ಳಿ ಇದನ್ನೆಲ್ಲ ಸ್ಟ್ಯಾಚು ಏನಕ್ಕೆ ಮಾಡಿರ್ತಾರೆ ಅಂದ್ರೆ ಅದು ಮರ್ತಿರಬಾರ್ದು.
ಹೌದು.
ಹಾ, ಅದೊಂದು ಅವ್ರ ಅವ್ರ ಇದರಿಂದಾನೇ ನಾವು ಇಲ್ಲಿ ಇಲ್ಲಿ ಈ ಸ್ಥಾನಕ್ಕೆ ಇದ್ದಿರೋದು.
ಖಂಡಿತ ಖಂಡಿತ.
ಅದಕ್ಕೆ
ಕ್ರೀಡೆಗಳಿಗೂ ಕೂಡ ನಿರಂತರವಾಗಿ ಪ್ರೋತ್ಸಾಹವನ್ನು ಕೊಡ್ಕೊಂಡ್ ಬಂದಿದ್ದು ಇದ್ರ ಬಗ್ಗೆ.
ಕ್ರೀಡೆ ಕ್ರೀಡೆನೂ ಒಂದು life one of the part, ಜೀವನದ ಒಂದು ಭಾಗ ಕ್ರೀಡೆ ಅಂದ್ರೆ.
ಹೌದು,
ಯಾಕಂದ್ರೆ ಕ್ರೀಡೆ ನಾವ್ ಯಾರಿಗೂ ನೀವು ಸೆರೆ ಕುಡೀರಿ, ಗುಟ್ಕಾ ಕುಡ್ ತಿನ್ರಿ ಇಂಥದಂತೂ ಮಾಡ್ತಿಲ್ಲ. ಕ್ರೀಡೆಗೆ ಸ್ಪೋರ್ಟ್ಸ್ ಮಾಡ್ತಿದೀವಿ ಅಂದ್ರೆ ತಮ್ಮ ಹೆಲ್ತ್ ಅನ್ನು, ತಮ್ಮ ಶರೀರನ್ನು ನೀವೇ ಕಾಪಾಡ್ಕೊಳ್ಬೇಕು. ಅದಕ್ಕಾಗಿ ಕ್ರೀಡೆಗೂ ಸ್ಫೂರ್ತಿ ಮಾಡ್ತೀವಿ.
ಖಂಡಿತ. ಇನ್ನೂರ ನಲವತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಸತಿ ಶಿಕ್ಷಣದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೀರಿ. ಇದು ಯಾವಾಗ ಬಂತು ಯೋಚನೆ, ಹೇಗೆ
ಬಾಗಲಕೋಟೆಯಿಂದ ನಾನು ಮುಧೋಳಕ್ಕೆ ಹೊರಟಿದ್ದೆ. ಹೋಗುವಾಗ ಏನಾಯ್ತು, ಟೈಮಿಂಗ್ ಒಂದು ಹನ್ನೊಂದುವರೆ ಹನ್ನೆರಡು ಆಗಿತ್ತು. ಅವಾಗ ಒಂದು ನಾಯಿ, ಒಂದು ಚಿಕ್ಕ ಮಗು ಒಂದು ಚೀಲಿನಲ್ಲಿ ಯಾರೋ ಹೆಣ್ಮಗುನ ಹಾಕಿದ್ರು. ಹಾಕಿಬಿಟ್ಟು ಅದನ್ನು ಅದು ನಾಯಿ ಏನ್ ಮಾಡಿ ಬೇಲಿಯಲ್ಲಿ ಎಸೆದಿದ್ರು. ಅದು ನಾಯಿ ಎಳೆದುಕೊಂಡು ರೋಡಿಗೆ ಬಂದಿತ್ತು ಮೇಡಮ್. ರೋಡಿಗೆ ರೋಡ್ ಎದುರುಗಡೆ ಬಂದಿತ್ತು. ಬರುವಾಗ ನಾನು ಹನ್ನೊಂದುವರೆ ಹನ್ನೆರಡು ಸುಮಾರ ನಾನು ಹೋಗ್ತಿದ್ದೆ ಬಾಗಲಕೋಟೆಯಿಂದ ಮುಧೋಳಿಗೆ. ಅವಾಗ ಹೋಗುವಾಗ ಏನಾಯ್ತಂದ್ರೆ ಅದು ನಾಯಿ ಚೀಲ ನನ್ನ ಕಾರ್ ಎದುರುಗಡೆನೆ ಬಂದ್ಬಿಟ್ಟಿತ್ತು ಒಮ್ಮೆ ಮಧ್ಯದಲ್ಲಿ. ಮತ್ತು ಅದು ಇದನ್ನಾಯ್ತು, ನಾವು ತಕ್ಷಣ ಗಾಡಿ ಸ್ಟಾಪ್ ಮಾಡಿದ್ರು, ಇಳಿದು ನೋಡಿದ್ವಿ ನಾವು ಒಂದು ಇಬ್ಬರು ಮೂರು ಜನ ಏನಿರ್ಬೋದು ನೋಡಿದ್ರೆ ಅದರಲ್ಲಿ ಆ ಆ ಚಿಕ್ಕ ಮಗುವಿಗೆ ಇರುವೆ ಎಲ್ಲ ಇದನ್ನ ಕಚ್ತಾ ಇದ್ವಿ.
ಏನಿರ್ಬೋದು ಅಂತ
ನಾಯಿ ಎಳ್ಕೊಂಡು ನೋಡಿದ ಚೀಲ ಆ ಇರುವೆ ಕಚ್ತಾ ಇತ್ತು. ಅದ್ ನೋಡಿದ್ರೆ ಅದು ಮಗು ಇತ್ತು, ಇನ್ನೂ ಜೀವಂತಿತ್ತು, ಇನ್ನೂ ಜೀವಂತಿತ್ತು. ಅದನ್ನ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಓದ್ಬಿಟ್ಟು ಅಲ್ಲಿ ಅಲ್ಲಿ ತೋರಿಸ್ಬಿಟ್ಟು ಅದನ್ನ
ಆಗ ಜನಿಸಿದ ಶಿಶು ಅನ್ಸುತ್ತೆ.
ಅವಾಗ ಏನ್ ಅನಿಸಿದಂದ್ರೆ ಮನುಷ್ಯನಲ್ಲಿ ಮಾನವೀಯತೆ ಉಳಿದಿಲ್ಲ, ಮನುಷ್ಯನಲ್ಲಿ ಮಾನವೀಯತೆ ಉಳಿಲ್ಲ. ಹೆಣ್ಣೆ ಆಗಲಿ ಗಂಡೆ ಆಗಲಿ ಸಮನಾಗಿ ಸ್ವೀಕಾರ ಮಾಡ್ಬೇಕು. ಇನ್ನು ನಮ್ಮ ದೇಶ ತುಂಬಾ ಹಿಂದಿದೆ. ಯಾಕೆ ಮೇಲು ಕೀಳು ಹೆಣ್ಣು ಗಂಡು ಅನ್ನೋದು ತುಂಬಾ ಐತನಿದೆ. ಅವಾಗ ಏನ್ ಅನಿಸ್ತು, ಇವಾಗ ಈ ಮಗುನ ನಾನು ಕಾಪಾಡಿದ್ದೀನಿ ಕೊಟ್ಟು, ಬಟ್ ಇದ್ರ ಮುಂದಿನ ಭವಿಷ್ಯವೇನು?
ಹೌದು,
ಇದಕ್ಕೆ ಯಾರ ತಂದೆ ತಾಯಿ, ಇದಕ್ಕೆ ತಂದೆ ತಾಯಿ ಯಾರು? ಯಾಕಂದ್ರೆ ಆ ಮಗು ನೋಡಿ, ದೇವರು ಹುಟ್ಟಿಸಿದಾನಂದ್ರೆ ಹೆಂಗೋ ಬೆಳೆಸ್ತಾನೆ, ಬಟ್ ಆ ಮಗುವಿಗೆ ತಂದೆ ತಾಯಿಯನ್ನು ಬೇಕಲ್ಲ.
ಬೇಕಲ್ಲ
ಅದಕ್ಕೆ ಆದ ತಕ್ಷಣ ನನ್ನ ಮನ್ಸಲ್ಲಿ ಬಂತು, ನನ್ನ ಕಡೆಯಿಂದ ಎಷ್ಟು ಅಗತ್ಯ ಅನಾಥ ಮಕ್ಕಳಿಗೆ ನನ್ನ ಕಡೆಯಿಂದ ಸಹಾಯ ಆಗಲಿ, ನಾ ನಾ ದುಡ್ದಂತ ಒಂದು ತುತ್ತು ಅನ್ನನಲ್ಲಿ ನಾನು ಒಂದು ತುತ್ತು ಅವರಿಗೂ ಕೊಡ್ತೇನೆ ಅನ್ನೋ ಭಾವನೆ ನನಗೆ ಮನಸ್ಸಲ್ಲಿ ಬಂತು.
ಎಲ್ಲಿದೆ ವಸತಿ ಶಾಲೆ ಅಂದಾಜು?
ವಸತಿ ಶಾಲೆ ಮ್ಯಾಮ್, ಹಾಂ ಮೇಡಮ್, ಇಲ್ಲಿ ಜೈನ್ ಅನಾಥಾಶ್ರಮ ಅಂತ ಇದೆ.
ಯಾವ ರೀತಿ ವ್ಯವಸ್ಥೆ ಮಾಡಿದಿರಿ? ಹಾ, ಓಕೆ. ಹಾ.
ಮತ್ತು ಮೇಲಾಗಿ ಈಗ ಹೊಸದಾಗಿ ಒಂದು ನಾವೇ ಓನ್ ಮಾಡಬೇಕಂತ ಜಮಖಂಡಿಯಲ್ಲಿ ಒಂದು ಮಠ ಇದೆ.
ಹ್ಮ್. ಹ್ಮ್. ಹಾ ಹಾ.
ಅದು ಮುಂದೆ ಆತ್ ಮುಂದೆ ಬರೋ ದಿನಗಳಲ್ಲಿ ಗೊತ್ತಾಗತ್ತೆ. ಇವಾಗ ಅದನ್ನು ಇದನ್ನು ಮಾಡಲ್ಲ ನಾನು.
ಯೋಚನೆ. ಹಾ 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 ಹಾ.
ಅದು ಕಟ್ಟಡ ಸ್ಟಾರ್ಟ್ ಇದೆ.
ಕೆಲಸ ಆಗ್ಲಿ ಅಂತ.
ಅದಾದ ನಂತರ ಕೆಲಸ ಆಗಿ ಕಂಪ್ಲೀಟ್ ಆದ ತಕ್ಷಣ ಕಟ್ಟಡ ಇವಾಗ ಲೆಂಟಲ್ ಲೆವೆಲ್ ಬಂದಿದೆ.
ಹಾ. ಹ್ಮ್.
ಆದ ತಕ್ಷಣ ಒಂದು ಐನೂರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ, ಅವರಿಗೆ ತಂದೆ ತಾಯಿಯಾಗಿ ಆಸರಾಗಲಿ, ಅವರಿಗೆ ನಮ್ಮ ಭಾರತದ ಸಂಸ್ಕೃತಿಯನ್ನು ಎಲ್ಲ ಹೇಳುವ ವ್ಯವಸ್ಥೆಯನ್ನು ನಾವು ಮಾಡೋದು ಪ್ಲ್ಯಾನ್.
ಹ್ಮ್. ಹ್ಮ್. ಖಂಡಿತ. ಜಗತ್ತು ಏನ್ ಮರೆತರೂ ಕೂಡ ಕೊರೋನಾ ಸಂದರ್ಭನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭ ಹೆಂಗಿತ್ತು, ಆಗ ನೀವು ಜನರ ಪರವಾಗಿ ಹೆಂಗ ನಿಂತುಕೊಂಡ್ರಿ ಅಂತ?
ಮೇಡಮ್, ನಾವು ಸುತ್ತಮುತ್ತಲು ಸ್ವಚ್ಛತೆ ಎಲ್ಲ ಮಾಡ್ತಿರೋದು.
ಹ್ಮ್. ಹ್ಮ್.
ಇವಾಗ ನಮ್ಮ ಮನೆಯಲ್ಲಿ ಒಂದು ಹೇಸಿಗೆ ಬಿದ್ದಿದ್ರೆ ಅದನ್ನ ನಮ್ಮ ಕೈಲಿಂದ ತೆಗಿಯೋಕ್ಕಾಗಲ್ಲ.
ಹ್ಮ್. ಹೌದು.
ಅಂದ ಅಂಥ ಸಣ್ಣ ಪೌರ ಕಾರ್ಮಿಕರು, ನಗರಸಭೆ ಪೌರ ಕಾರ್ಮಿಕರು ಇದ್ದಾರಲ್ಲ, ಅವರು ತನ್ನ ಪ್ರಾಣ, ಡಾಕ್ಟರ್ಸ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಪೌರ ಕಾರ್ಮಿಕರು ಎಲ್ಲರೂ ಅದ್ರ ಜೊತೆ ಫೈಟ್ ಮಾಡಿದ್ದಾರೆ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ನಮ್ಗಿಂತ ಜಾಸ್ತಿ ಅವ್ರಿಗೆ ಶ್ರೇಯ ಸೇರಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಡಾಕ್ಟರ್ಸ್ ಆಗಲಿ ಮತ್ತು ಪೌರ ಕಾರ್ಮಿಕರಾಗಲಿ.
ಹ್ಮ್. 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 ಹ್ಮ್.
ಅದರಲ್ಲಿ ಪೌರ ಕಾರ್ಮಿಕರಿದೆ ಅಲ್ವಾ ಮೇಡಮ್, ಅವರು ಗಟ್ರ ಬಳಿತಾರೆ ನಮ್ಮ ಮನೆಯದು ಎಲ್ಲ ಸ್ವಚ್ಛತೆ ಮಾಡ್ತಾರೆ.
ಹ್ಮ್. ಹ್ಮ್.
ಅವ್ರು ಇವತ್ತು ಸ್ವಚ್ಛತೆ ಮಾಡ್ತಾರಂತ ಯಾವುದೇ ರೋಗ ರೋಗ ಇದು ನಮಗಿಲ್ಲ, ಹಾ ಆರೋಗ್ಯವಂತರಿದ್ದೀವಿ ಆಯ್ತಾ.
ಹ್ಮ್. ಹ್ಮ್. ಹೌದು, ನಾವು ಆರೋಗ್ಯವಾಗಿದ್ದೀವಿ. ಹ್ಮ್.
ಅದಕ್ಕಾಗಿ ಪೌರ ಕಾರ್ಮಿಕರಿಗೂ ಮೂರು ತಿಂಗಳದ್ದು ಏನಿದೆ ಫುಡ್ಡು ನನ್ನ ಕೈಲ ಎಲ್ಲರಿಗೂ ಅಂತೂ ಕೊಡ್ಲಿಕ್ಕಾಗಲ್ಲ.
ಹ್ಮ್.
ಒಂದು ಮೂರು ಮೂರು ತಿಂಗಳ ಫುಡ್ಡು ನಮ್ಮ ಮುಧೋಳ್ ಡಿಸ್ಟಿಕಲ್ಲಿ ನಾನು ಇದನ್ನು ಮಾಡಿದ್ದೆ.
ಹ್ಮ್. ಅದ್ಭುತ ಸರ್, ಅದ್ಭುತ. ಇವತ್ತು ಸಾಧಕರ ಸ್ಥಾನದಲ್ಲಿ ನೀವು ಕುತ್ಕೊಂಡಿದ್ದೀರಿ, ಬಹಳಷ್ಟು ಸೇವೆಯನ್ನು ನಿಮ್ಮ ಕೈಲಾದ ಮಟ್ಟಿಗೆ ನೀವು ಸಲ್ಲಿಸ್ತಾ ಬಂದಿದ್ದೀರಿ. ಇವತ್ತಿ ಸ್ಥಾನದಲ್ಲಿ ನೀವು ಕುತ್ಕೊಂಡಿದ್ದೀರಿ ಅನ್ನೋದಾದ್ರೆ ಒಂದು ನಿಮ್ಮ ಕುಟುಂಬದವ್ರು ನಿಮ್ಮ ಜೊತೆ ನಿಂತ್ಕೊಂಡಿರ್ತಾರೆ, ಮಾಡಿ ಮುನ್ನುಗ್ಗಿ ಅಂತ ಹೇಳುವಂತಹ ವಾತಾವರಣ ಇರಬಹುದು.
ಹಾಂ
ಹೇಗಿದೆ ನಿಮ್ಮಲ್ಲಿ ಸಾಕು ಮಾಡಿದ್ದು ಈ ತರದಿದೆಯಾ, ಇಲ್ಲ ಮಾಡಿ ನಾಲ್ಕು ಜನಕ್ಕೆ ಉಪಕಾರ ಆಗ್ಬೇಕು, ಯಾವ ತರದ ಫೀಡ್ಬ್ಯಾಕ್ ಇದೆ ಮನೇಲಿ?
ಮೇಡಮ್, ನಾನು ಫಸ್ಟ್ ಮನೆಯಲ್ಲಿ ಹೇಳಿದ್ರು ಹೇಳಿದಂದರೆ ನಾನು ನಿಮ್ಮವನಲ್ಲ, ನಾನು ನಿಮ್ಮವನಲ್ಲ, ನಾನು ಜನರಿಗೋಸ್ಕರ ಬದುಕ್ತೀನಿ, ನನಗೋಸ್ಕರ ಬದುಕೋನಲ್ಲ, ನಾನು ಜನರಿಗೋಸ್ಕರನೇ.
ಹಾ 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 ಹಾ.
ಜನರನ್ನೇ ನನ್ನ ಆಸ್ತಿ, ಜನರನ್ನೇ ನನ್ನ ತಂದೆ ತಾಯಿ ಅಂತ ನಂಬ್ಕೊಂಡು ಹೋಗಿರೋದು ನಾನು.
ಖಂಡಿತ ಖಂಡಿತ.
ಹಾಂ, ನಮ್ಮ ಕುಟುಂಬಕ್ಕಿಂತ ಜಾಸ್ತಿ ಮರ್ಯಾದೆ ನಾನು ಸಮಾಜಕ್ಕೆ ಕೊಡ್ತೀನಿ ಮೇಡಮ್.
ಹಾ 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 ಹಾ.
ಯಾಕಂದರೆ ಒಂದು ಸಾಧನೆ ಮಾಡ್ಬೇಕಂದ್ರೆ ಹಾಗೆ ಸಾಧನೆ ಆಗಲ್ಲ, ನಾವು ಟೈಮ್ ಕೊಡಬೇಕು, ಎಫರ್ಟ್ಸ್ ಹಾಕಬೇಕು, ಆಮೇಲೆ ಸಾಧನೆ ಆಗತ್ತೆ ಮೇಡಮ್.
ಹ್ಮ್. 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 ಖಂಡಿತ.
ಹಾಂ, ನಾವು ಕುಟುಂಬ ಕುಟುಂಬ ಅನ್ನೋ ಮನಸ್ಸಲ್ಲಿ ಬತ್ತಂದ್ರೆ ಸ್ವಾರ್ಥ ಬಣ್ಣ ಬಂದಂಗೆ, ಸ್ವಾರ್ಥಕ್ಕೋಸ್ಕರ ಮಾಡಿದಂಗೆ.
ಬಂಧು ಬಳ ಹಾ ಅಲ್ವೇ? ಖಂಡಿತ ಖಂಡಿತ.
ಸ್ವಾರ್ಥ ಯಾರು ಸೇವೆ ಮಾಡ್ತಾರೋ ಅವ್ರು ನಿಸ್ವಾರ್ಥದ ಸೇವೆ ಆಗಿರ್ಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಬಂಧು ಬಳಗ, ಸ್ನೇಹಿತರು ಮತ್ತು ನಿಮ್ಮ ಈ ಜರ್ನಿಯಲ್ಲಿ ನೀವೊಬ್ಬ ಸರ್ಕಾರಿ ಅಧಿಕಾರಿ ಕೂಡ ಆಗಿರೋದ್ರಿಂದಾಗಿ ಸಿಬ್ಬಂದಿ ಸಹಕಾರ ಡೆಫಿನೆಟ್ಲಿ ಇದ್ದೇ ಇರುತ್ತೆ.
ಹ್ಞೂ ಹಾಂ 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 ಮೇಡಮ್, ನಮ್ಮಲ್ಲಿ ಕೇಂದ್ರದವರು ನಿರ್ಮಲ್ ಚೌಧರಿ ಅಂತ ಇದ್ದಾರೆ, ಸುವರ್ಣ್ ಬಾಬು ಅಂತ ಇದ್ದಾರೆ, ಹಾಗೆ ಸಾಳುಂಗೆ ಸರ್ ಅಂತ ಇದ್ದಾರೆ.
ಯಾವುದೋ ಇನ್ಪುಟ್ಸ್ ಎಲ್ಲಿಂದಾನೋ ಬರುತ್ತೆ. ಹಾ. ಹ್ಮ್. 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 ಹ್ಮ್.
ಇವರು ಎಲ್ಲರೂ ನಮಗೆ ನಾವು ಏನೇ ವರ್ ವರ್ಕ್ ಕರ್ಕೊಂಡು ಹೋದ್ರು ಕರ್ನಾಟಕದ ಇದು ವರ್ಕ್ ನಮ್ಗೆ ಬೇಕಂದರೆ ಅವರು ತಿರುಗು ಮಾತಾಡೋದು ಇಲ್ಲ.
ಹ್ಮ್. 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 ಹ್ಮ್.
ಯಾಕಂದರೆ ರಾಜು ಅವ್ರು ಮಾಡಿದಾರಂದರೆ ಅದು ಪರ್ಫೆಕ್ಟ್ ಆಗಿರತ್ತೆ.
ಹಾ, ನಂಬಿಕೆ ಇದೆ.
ಎಷ್ಟು ಆಗತ್ತೆ. ನಾನು ಕಾಡ್ ಬಿಟ್ಟು ಅಲ್ಲಿದ್ದ ಎಲ್ಲ ಯೋಜನೆಗಳನ್ನು ತರ್ತೀನಿ.
ಹಾ ಹಾ ಸೂಪರ್, ಅದ್ಭುತ ಅದ್ಭುತ.
ಹಾ, ಅದಕ್ಕೆ ಅವರು ನಮ್ಗೆ ಮಾರ್ಗದರ್ಶನ ಆಗಿದ್ದಾರೆ.
ಹ್ಮ್ ಹ್ಮ್
ಆವಾಗಲೇ ಹೇಳಿದ್ದು ರಾಜಕೀಯದಲ್ಲಿ ಮಾರ್ಗದರ್ಶನ ಅಂದ್ರೆ ಆನಂದ್ ನ್ಯಾಮಗೌಡ ಸರು, ಸಿದ್ದು ನ್ಯಾಮಗೌಡ ಸರು ಅವರು.
ಹಾ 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 ಹಾ
ಮತ್ತು ಫ್ರೆಂಡ್ಸ್ ಅಲ್ಲಿ ಬಂದಂದ್ರೆ ಇರ್ತಾರೆ ಪ್ರತಿಯೊಬ್ಬರಿಗೆ, ಇವ್ರು ಅವರು ಅಂತ ಹೇಳಕ್ಕಾಗಲ್ಲ.
ಹಾ ಹಾ
ಎಲ್ಲರೂ ಫ್ರೆಂಡ್ಸು ಸಪೋರ್ಟ್ ಮಾಡಿದ್ದಾರೆ, ಸಂಘಟನೆಗಳು ಸಪೋರ್ಟ್ ಮಾಡಿದ್ದಾರೆ.
ಹಾ
ಅದೇ ರೀತಿಯಿಂದ ಅದೇ ರೀತಿ ನಮ್ಮ ಆಫೀಸ್ ಸ್ಟಾಫ್ನು ನಮ್ಗೆ ಸಪೋರ್ಟ್ ಮಾಡಿದೆ.
ಹ್ಮ್ ಹ್ಮ್
ಅದು ಮೇಲಾಗಿ ಮಾಧ್ಯಮದವರು, ನಂದೊಂದು ಉದ್ದೇಶ, ನಾನು ಏನೇನೋ ಕೆಲಸ ಮಾಡಿದ್ದೀನಿ ಗೊತ್ತಾ ಮೇಡಮ್, ಎಲ್ಲ ಮುಚ್ಚಿ ಹೋಗಿದೆ.
ಹ್ಮ್ ಹ್ಮ್ ಹಾ
ಅದನ್ನು ಬೆಳಕಿಗೆ ತರೋ ಕೆಲಸವನ್ನು ನಮ್ಮ ಯಶವಂತ್ ಕಲೂತಿ ಅವರು, ಮತ್ತು ಅದೇ ಥರ ಮಲಿಯಪ್ಪ ತಳಗಿರಿ ಆಗಲಿ, ಈ ಥರ ಎಲ್ಲ ಸೋಷಿಯಲ್ ಮೀಡಿಯಾದವರಾಗಲಿ, ಮಾಧ್ಯಮದವ್ರನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ ಮೇಡಮ್.
ಹಾ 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 ಖಂಡಿತವಾಗ್ಲು. ನೀವು ಇಷ್ಟು ತನಕ ಮಾತಾಡ್ತಿದ್ದ ಸಂದರ್ಭದಲ್ಲಿ ಭಾರತ ಮಾತೆ ಬಗ್ಗೆ ಉಲ್ಲೇಖ ಮಾಡಿದ್ರಿ, ತಾಯಿ ಭುವನೇಶ್ವರಿ ಬಗ್ಗೆ ಮಾತಾಡಿದ್ರಿ. ಇವತ್ತು ನಿಮ್ಮ ಕನ್ನಡದ ಕಂಪು ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಕನ್ನಡದ ಪ್ರೇಮದ ಬಗ್ಗೆ, ಕನ್ನಡದ ಮೇಲಿರುವಂತ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಿ?
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಎಲ್ಲೇರು ಹೇಗೇರು ಎಂದೆಂದು ಕನ್ನಡವನಾಗಿರು.
ನಿಜ, ಖಂಡಿತ ಖಂಡಿತ.
ಹಾಗೆ ನಾ ಕನ್ನಡವನಾಗಿದ್ದೀನಿ, ಕನ್ನಡದಾಗಿ ಇರ್ತೀನಿ, ಕನ್ನಡವಾಗಿ ಬದುಕ್ತೀನಿ.
ಹಾ ಹಾ ಅದ್ಭುತ. ಸಮಾಜಕ್ಕೆ ನಿಮ್ಮ ಸಂದೇಶ?
ಎಲ್ಲರೂ ಶಿಕ್ಷಣಕ್ಕೆ ಮಹತ್ವ ಕೊಡಿ.
ಹ್ಮ್
ಯಾಕಂದರೆ ನಾ ಅಲ್ಲಿಂದ ಇಲ್ಲಿ ಈ ಚೇರ್ಗೆ ಬರಬೇಕಾದ್ರೆ ಅಲ್ಲಿ ಸ್ಟ್ರಗಲ್ ಏನಿದೆ, ಅದು ಯಾವುದೇ ದುಡ್ಡು ಇನ್ಫ್ಲೂಯೆನ್ಸು ಏನೂ ಇರಲ್ಲ.
ಹ್ಮ್ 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 ಹ್ಮ್
ಶಿಕ್ಷಣ ಶಿಕ್ಷಣ ಶಿಕ್ಷಣಕ್ಕೆ ಮಹತ್ವ ಕೊಟ್ರೆ ಅಂದರೆ ಎಲ್ಲರೂ ಇಲ್ಲಿ ಬಂದು ಕೊಂಡುವಾಗ ಆಗಬೇಕು.
ಹ್ಮ್
ಅದೇ ಹಾಂ, ಶಿಕ್ಷಣಕ್ಕೆ ಬೆಲೆ ಕೊಡಿ, ಬುದ್ಧ ಬಸವ ಅಂಬೇಡ್ಕರ್ ತತ್ವಕ್ಕೆ ಬೆಲೆ ಕೊಡಿ.
ನಿಜ ನಿಜ. ಹಾ ಹ್ಮ್ ಹ್ಮ್ ಹ್ಮ್
ಅದೇ ಅಂತ ರೈತರಿಗೆ ನಮ್ಮ ದೇ ಅನ್ನ ಹಾಕೊಂಡು ರೈತ ನಾವು ಬದುಕಬೇಕಾದ್ರೆ, ನಾವೆಲ್ಲ ಇದು ಮಾಡ್ಬೇಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ರೈತ.
ಹ್ಮ್ ಹ್ಮ್ ಹ್ಮ್
ರೈತರಿಗೂ ಏನು ಸಹಾಯ ಸಹಕಾರ ಮಾಡಿ.
ಹ್ಮ್ ಖಂಡಿತವಾಗ್ಲು. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನಿಮ್ಮ ಬದುಕನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಧಕರಾಗಿರುವಂತಹ ರಾಜು ಗಸ್ತಿಯವರು ಭಾಗಿಯಾಗಿದ್ದರು. ಬಹಳ ಮುಖ್ಯವಾಗಿ ಅವರು ಉಲ್ಲೇಖ ಮಾಡಿದ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡೋದೇ ಆದರೆ, ಶಿಕ್ಷಣ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಲಭ್ಯವಾಗಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ತಮ್ಮ ಕೆಲಸಗಳನ್ನ ಮುಂದುವರಿಸಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ನಾವು ಇನ್ನೊಂದನ್ನ ಗಮನಿಸಬೇಕು. ಈ ಭರತ ಭೂಮಿಯಲ್ಲಿರುವುದು ಸಂವಿಧಾನ. ಆ ಸಂವಿಧಾನದ ಆಶಯದಲ್ಲಿ ಪ್ರತಿಯೊಬ್ಬರು ಕೂಡ ಬದುಕೋಣ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.